ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. So welcome or welcome back to my YouTube channel. So guys, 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 so ನಾನು ಬೆಂಗಳೂರಿಗೆ ಬಂದಿದ್ದೀವಿ ಇವಾಗ, ನಾನು ನನ್ನ ವೈಫು. ಸೊ ಬಂದು ಆಲ್ರೆಡಿ ಒಂದು 3-4 ಡೇಸ್ ಆಯಿತು, ಲಾಗ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವತ್ತು ಲಾಗ್ ಮಾಡ್ತಾಯಿದ್ದೀನಿ. ಸೊ ಏನಕ್ಕೆ ಬಂದಿದ್ದೀವಿ ಅಂದರೆ, ಸೊ ನನ್ನ ಮಿಸಸ್ದು ನೆಕ್ಸ್ಟ್ ಮಂತು ಡೆಲಿವರಿ ಇದೆ. ಅದೇ ತವ್ರ ಮನೆ ಕಳಿಸ್ತಾರಂತಾರಲ್ಲ, ಆ ಥರ ಬಿಟ್ಟು ಹೋಗೋಣ ಅಂತ ಬಂದಿದ್ದೀನಿ. ಸೊ ಗಾಯ್ಸ್, ಆಲ್ರೆಡಿ ಬಂದು 3-4 ಡೇಸ್ ಆಗಿ ಬಂತು, ಲಾಗೇ ಮಾಡಿದ್ದಿಲ್ಲ ಸ್ವಲ್ಪ ಕೆಲಸ ಇರೋದ್ರಿಂದ. ಸೊ ಹಾಗಾಗಿ ಮತ್ತೆ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಗಾಯ್ಸ್, ಇಲ್ಲಿ ನೋಡಿ ಮನೆಗಳು ಯಾವ ಥರ ಇದ್ದಾವೆ. ಈ ಮನೆ ನೋಡಿ ಎಷ್ಟು ಚಿಕ್ಕದಿದೆ ಇದು. ಇಷ್ಟೇ ಇಷ್ಟಿದೆ ಗಾಯ್ಸ್ ಇದು ಮನೆ. ಮತ್ತು ಅದನ್ನೇ ತ್ರಿಬಲ್ ಆಫ್ಟರ್ ಕಟ್ಸಿದ್ದಾರೆ ಅವರು. ಸೊ ಇಲ್ಲೆಲ್ಲ ಜಾಗ ಎಲ್ಲ ಸಣ್ಣ ಇರ್ತಾವೆ, ಮನೆ ಮಾತ್ರ ದೊಡ್ಡ ಕಟ್ಸ್ಬಿಟ್ಟಿರ್ತಾರೆ. ಸೊ ಓಕೆ, ಇವಾಗ ಕೆಳಗಡೆ ಹೋಗೋಣ. ಇದೆ ನೋಡಿ ಗಾಯ್ಸ್ ಮನೆ, ಇದು ಒಂದು ಮನೆ. ಸೊ ಇವಳು ನನ್ನ ಚಿಕ್ಕ ಸೊಸಿ, ಇವಳು ಹೊರಗಡೆ ಹೋಗಿದ್ದಾಳೆ, ಬರ್ತಾಳೆ ಇವಾಗ. ಸೊ ಗಾಯ್ಸ್, ಇದೆ ನೋಡಿ ಮನೆ, ಈ ಥರ ಇದೆ. ಇದು ನಮ್ಮ ಮಾಮ ಗಣಪತಿ ಇಟ್ಟಿದ್ದಾರೆ. ಸೊ ಇದು ನಮ್ಮ ಸೊಸೆದು, ಇದು ಗೊಂಬೆ ಯಾರೋ ಗಿಫ್ಟ್ ಕೊಟ್ಟಿದ್ದಂತೆ ಅವಳಿಗೆ. ಈ ಥರ ಇದೆ ಗಾಯ್ಸ್ ಇದು ಮನೆ. ಸೊ ಇದೊಂದು ರೂಮು. ಸೊ ಇದೊಂದು ಚೂರು ಹಂಗೆ ಓದ್ಕೊಳ್ಳೋಕಂತ ತೊಗೊಂಡಿರೋದು. ಸೊ ನಮ್ಮ ಅತ್ತೆ ಮಾಮ ಎಲ್ಲ ಆ ಕಡೆ ಮನೇಲೇ ಇರೋದು. ಹಾಂ, ಬಂದ್ ಬಂದ್ ನೋಡಿ ಗಾಯ್ಸ್ ಅವಳು. ಏನು ಥರ ಹೋಗಿದ್ದೆ?
ಮೊಟ್ಟೆ.
ಅದೇನು ಕೈಯಾಗ ಮತ್ತೆ?
ಇದು ಹೇಗೆ?
ಸೊ ಗಾಯ್ಸ್, ಹೊಟ್ಟೆ ಹಸಿದಿದೆ ಸಿಕ್ಕಾಪಟ್ಟೆ, ಊಟ ತೊಗೊಂಬರ್ತೀನಿ ಅಂತ ಹೋಗಿದ್ದಾಳೆ. ಸೊ ಆ್ಯಪಲ್ ತಂದು ಕೊಟ್ಟಿದ್ಲು, ಅರ್ಧ ತಿಂದೆ. ಅದೇ ನೋಡಿ, ಅರ್ಧ ತಿಂದು ಅರ್ಧ ಇಟ್ಟಿದ್ದೀನಿ. ಬೇಜಾರಾಗ್ತಿದೆ ಗಾಯ್ಸ್, ಏನು ಮಾಡ್ಬೇಕು ಇಲ್ಲಿ. ಗಾಡಿನೂ ಬೈಕನ್ನು ತೊಗೊಂಬಂದಿಲ್ಲ ನಾನು, ಇರೋದು ಒಂದೇ ಗಾಡಿ, ಅದು ನಮ್ಮ ಮಾಮ ತೊಗೊಂಡು ಹೋಗ್ಬಿಡ್ತಾರೆ ಡ್ಯೂಟಿಗೆ. ಪಾಪ ಅವ್ರ ಕೆಲಸದ ಮೇಲೆ ಬೇಕಾಗ್ತದೆ ಅವರಿಗೆ. ಸೊ ಗಾಯ್ಸ್, ಇವಾಗ ಬ್ಯಾಟಿಂಗ್ ಮಾಡೋದು ಇವಾಗ.
ಉಣ್ಣು.
ನೀನು ಊಟ ಮಾಡುವಾ?
ಮಾಡ್ತೀನಿ.
ಹಾಂ, ಮಾಡುವ ಪಟ್ನ, ನಾನು ಮಾಡ್ತೀನಿ. ಇದ್ರಾಗೆ ತಿನ್ಬಿಡಮ್ಮ.
ಉಣ್ಣು, ತೊಗೊಂಬರ್ತೀನಿ ಮತ್ತೆ.
ಆಯ್ತಾ? ಏನು ರೈಸಾ?
ಉಣ್ಣಪ್ಪ. ಹ್ಞೂ.
ರೈಸ್ ಇರಲಿ ಬಾ, ಕೂತ ಬಾ.
ರೊಟ್ಟಿ ಉಣ್ಣು, ಬರೀ ಅನ್ನ ತಿನ್ಬೇಡ.
ರೊಟ್ಟಿ. ಸೊ ಗಾಯ್ಸ್, ಊಟ ಮಾಡ್ಕೊಂಡು ಮತ್ತೆ ಸಿಗ್ತೀನಿ.
ನೀನು ಉಣ್ಣು.
ನಂಗೆ ನೀನೇ ತಿನ್ನಿಸ್ಬೇಕು ಇವಾಗ.
ತಿನ್ನಪ್ಪ.
ತಿನ್ನಿಸ್ತಿಲ್ಲ
ಸುಡ್ತೈತಲ್ಲ ಇದು.
ಭಾಳ.
ಅರ್ಪಿ ಬೈಸ್ಕೊಂತ.
ಅವಳು ನಮ್ಮ ಸೊಸೆ ಬರೀ ಬೈಸ್ಕೊಂಡಿದೆ ಗಾಯ್ಸ್. ಅವ್ರ ಮಮ್ಮಿಲಿಂದ ಏನಾರ ಒಂದು ಕಿದ್ವಿ ಮಾಡೇ ಇರ್ತಾಳೆ. ದಿನಕ್ಕೆ ಒಂದ್ಸಲ ಅಳ್ಳಿಲ್ಲ ಅಂದ್ರೆ ಅವಳಿಗೆ ಒಂದು ದಿನ ಕಳೆದೇ ಇಲ್ಲ ಅವಳಿಗೆ.
ಹೇಳಿದ ಮಾತ ಕೇಳಲ್ಲ ಅವಳು ಒಟ್ಟ.
ಹೌದಲ್ಲ? ಹ್ಞೂ, ಕಲಿತಾಳೆ ಬುದ್ಧಿ, ಇನ್ನೂ ಸಣ್ಣವಳಲ್ಲ. ಹೌದಲ್ಲ? ಡಾಕ್ಟ್ರ್ ಡೇಟ್ ಯಾವಾಗ ಹೇಳ್ಯಾರ?
ಗೊತ್ತಿಲ್ಲ.
ಗೊತ್ತಿಲ್ಲ ಅಂದ್ರೆ?
ಆಕೆ ಊಟ ಮಾಡಾರ್ದ ಬಾ ಅಂದಿದ್ಲು, ಇವತ್ತು ಹೋಗಿಲ್ಲ. 9 ಗಂಟೆ ಮಟ್ಟ ಊಟ ಮಾಡಾರ್ದ ಹೆಂಗಿರ್ಬೇಕು? ನೀರು ಕುಡಿ ಅಂತಂತೆ.
ಇವರು ಎಲ್ಲ ನೋಡಿ ಗಾಯ್ಸ್, ನಾವು ಹೊರಗಡೆ ಏನಾರ ಸಿಗಲಿ ಸ್ವಲ್ಪ ತಿನ್ಕೊಂಬಿಡ್ತೀವಿ. ಇವ್ರ ಮನೆಯಲ್ಲಿ ಎಲ್ಲ ತರಕಾರಿ ಏನಿದ್ರು ಎಲ್ಲ ತಿಂದ್ಬಿಡ್ತಾರೆ, ಬರೇ ಬಾಯಲ್ಲೇ ತಿಂತಾರೆ. ಆಮೇಲೆ ಕಡೆ ಏನೂ ತಿಂದಿಲ್ಲ ನಾವು ಅನ್ನೋ ರೀತಿ ಬಿಲ್ಡಪ್ ಇರುವಲ್ಲ. ಇವ್ರದಂತಲ್ಲ, ಎಲ್ಲರದ್ದು ಅಷ್ಟೇ. ಹಾಂ, ಬಂದು ನೋಡಿ ಗಾಯ್ಸ್, ಇಲ್ಲಿ ಏನೋ ಮಾಡ್ತಾಳೆ ನೋಡ್ರಿ ಒಳಗೆ ಹೋಗಂದಾಗ.
ಅರ್ಪಿ. ಉಂಡಾಳಿ ಈಗ.
ಊಟ ಮಾಡ್ಯಾಳ ಇವಾಗ.
ಅಕ್ಕಿ ತಗೊಂತ ಉಡಕ್ಕೆ.
ಹ್ಞೂ, ಬಾಯಲ್ಲಿ ಜಲ್ದಿ. ನೀ ಏನಕ್ಕೆ ಬರಬೇಡ ಅಂದಿ ಅವಳಿಗೆ?
ಜುಮ್ಮಕ್ ಮಾಡ್ತಾಳೆ ಕೆಲಸ.
ಅವಳೇನು ದಿಮಾಕ್ ಮಾಡ್ಯಾಳ? ಮೆಂಟಲಾಗಿ ಹೆಂಗೆ? ಹಾಂ, ಆ ಸಾರು ಹೊಟ್ಟೆಗೆ ತಿನ್ಬೇಕಾ? ಈಗ ನಾಳೆ ಊರಿಗೆ ಹೋಗ್ತಾರೇನು ಪಾಪ ಮಮ್ಮಿ? ಹ್ಞೂ, ಮತ್ತು ನಾನು ಊರಿಗೆ ಹೋದ
ಓಕೆ.
ಹೋಗ್ಬೇಕಲ್ಲ ಮತ್ತೆ. ಸ್ವಲ್ಪ ಹಾಸ್ಪಿಟಲ್ಗೆ ಹೋಗ್ಬರ್ಬೇಕು, ಹೊರಗಡೆ ಹೋಗಿ ಬರ್ಬೇಕು ಇವಾಗ. ಸೊ ಅವರು ರೆಡಿ ಆಗ್ತಾರೆ ಇವಾಗ, ನಮ್ಮ ವೈಫ್ ಕೂಡ. ಇವಳು ನಮ್ಮ ಇನ್ನೊಬ್ಳು ಸೊಸೆ ನೋಡಿ ಗಾಯ್ಸ್, ಇವಳು ಬರ್ತಾ ಇದ್ದಾಳೆ ಇವಾಗ ಕಾಲೇಜ್ ಮುಗಿಸಂದಾಗ. ಹಾಂ, ಅಂಕಿತಾ ಅಂತ ಗಾಯ್ಸ್ ಇವಳ ಹೆಸರು. ಅವಳು ಕಾಲೇಜ್ ಮುಗಿಸಂದು ಜಸ್ಟ್ ಇವಾಗ ಬಂದು ಟ್ಯೂಷನ್ ಹೇಳ್ತಾಳೆ. Hi teacher. ಹಾಂ, ಸಾಯ್, ಜಲ್ದಿ ರೆಡಿ ಆಗಮ್ಮ, ಸ್ವಲ್ಪ ಹೋಗಿ ಬರೋಣ ಹೊರಗ. ಎಕ್ಸಾಮ್ ಹೆಂಗಾಯ್ತು? ಚೆನ್ನಾಗಿ ಬರ್ದ್ಯಾ?
ಫೋಟೋ ತೆಗ್ಸಂತಾಳೆ ಅಲ್ಕೆ.
ಫೋಟೋ ತೆಗ್ಸಂದ್ಯಾ? ಹಾಂ.
ಸೊ ಗಾಯ್ಸ್, ಬೆಳಗ್ಗೆ ಇವಳು ಹೇಳ್ತಾಳೆ ಕೇಳ್ರಿ ಅದನ್ನ. ತಡಿ, ಫ್ಯಾನ್ ಆಫ್ ಮಾಡ್ತೀನಿ. ಹೇಳಮ್ಮ.
ಫೋಟೋ ಒತ್ತಿ ತಲೆ ಬಾಚ್ ಮಮ್ಮಿ.
ಫಸ್ಟು ನಗು, ಇಲ್ಲ ಹೇಳು,
ಇಲ್ಲ ಮಮ್ಮಿ ಒತ್ತಿ.
ಇಲ್ಲ ಹೇಳು, ಆಮೇಲೆ ನಗು.
ಹಾ, ಅದು ವೇಲಿಗೆ ಪಿನ್ ಹಾಕಂತಂದ.
ಹಾಂ,
ಅದನ್ನು ಮಮ್ಮಿ ಚಂದಾಗ ಹಾಕು, ಫೋಟೋ ತೆಗಿತಾರ ಫೋಟೋ ತೆಗಿತಾರ ಅಂದ್ಲೆ. ಮತ್ತೆ ತಲೆ ಬಾಚ ಮುಂದ ಚಂದಾಗಿ ಒತ್ತಿ ಬಾಚು ಮಮ್ಮಿ, ಫೋಟೋ ತೆಗಿತಾರ ಫೋಟೋ ತೆಗಿತಾರ ಅಂದ್ಲೆ. ನಮ್ಮ ಅಪ್ಪಾಜಿ ಫೋಟೋ ತೆಗೆದೇನ್ ಲಗ್ನ ಮಾಡ್ತಾರ.
ನಿಮ್ಮ ಅಪ್ಪಾಜಿ. ಸೊ ಆದ್ರೆ ಇವತ್ತು ಕಾಲೇಜ್ ಇನ್ಫಾರ್ಮ್ ಹಾಕಲ್ಲ ಗಾಯ್ಸ್ ಅವಳು. ಅದಕ್ಕೆ ನೀಟಾಗಿ ರೆಡಿಯಾಗಿ ಇವತ್ತು ಅದೇ ಗ್ರೂಪ್ ಫೋಟೋ ಇರ್ತೈತಲ್ಲ ಗಾಯ್ಸ್ ಲಾಸ್ಟ್ ಇಯರ್ದು, ಹಂಗಾಗಿ ಫೋಟೋ ತೆಗ್ಸೋಣಕ್ಕಂತ ಹೋಗೋಣ.
ಅದು ಲಾಸ್ಟ್ ಸೆಕೆಂಡ್ ಇಯರ್ ಲಾಸ್ಟ್ ಅಲ್ಲ, ಗ್ರೂಪ್ ಫೋಟೋ ತೆಗಿಯಾಕ.
ಚೆನ್ನಾಗಿ ರೆಡಿ ಆಗು, ಕೂದಲ ನೀಟಾಗಿ ಬಾಚು ಬಾ ಚಂದ.
ನಮ್ಮ ಅಪ್ಪಾಜಿ
ಇವ್ರ ಪಪ್ಪ ನಮ್ಮ ಮಾಮಾರ ಏನ್ ಮದುವೆ ಮಾಡ್ತಾರೇನ ಆ ನಮ್ನಿ ಅದಕ್ಕೆ ರೆಡಿ ಮಾಡಕತ್ತೀರಿ ಅನ್ನಕತ್ತಾರ. ಅದಕ್ಕೆ ಇವರು ಭಾರಿ ನಾಗಕತ್ತಾರ ಇವ್ರು ಅದು.
ಯವ್ವ ಫೋಟೋ ತೆಗಿತಾರ ಫೋಟೋ ತೆಗಿತಾರ ಫೋಟೋ ತೆಗೆದು ಲಗ್ನ ಮಾಡ್ತಾರನ.
ಸೊ ಜಲ್ದಿ ರೆಡಿಯಾಗಿ ಹೋಗೋಣ. ಓಯ್ ಸರಿ.
ನಾನು
ಸೊ ಗಾಯ್ಸ್, ಈಗ ಫೈನಲಿ ಹಾಸ್ಪಿಟಲ್ ಹೋಗ್ತಾ ಇದೀವಿ.
Welcome back to my YouTube channel.
ನಾನ್ ಮಾಡೀನಿ ಅದನ್ನ.
ಯಾವಾಗ? ಹೌದಾ?
Welcome ಮಾಡಿರ ಅವಲ.
ಮಾಡಿದಾ?
ನಾನಲ್ಲ, ನಾನು ಒಬ್ಬಕ್ಕೆ ಮಾಡೀನಿ.
ಏ ಅವಳೊಬ್ಳೆ ಬೆಳಗ್ಗೆ ನನ್ನ ಅವಳೇ ಬಿಸಾಳಿ ಇವತ್ತು.
ಮೈಕ್ ತೆಗಿಬೇಕಲ್ಲ ಅದು.
ಇರ್ಲಿ ಬಾ ನೋಡ. ಇಲ್ಲಿ ನಿಯರ್ ಒಂದು ಹಾಸ್ಪಿಟಲ್ ಇದೆ, ಅಲ್ಲಿಗೆ ಆ್ಯಕ್ಚುಲಿ ಅದೇ ಹಾಸ್ಪಿಟಲ್ ಹೋಗ್ತಾ ಇದೀವಿ ಇವಾಗ. ಸೊ ಗಾಯ್ಸ್ ನೋಡ್ರಿ, ಇದು ಎಷ್ಟು ಹೈಟ್ ಇದೆ ಅಂದ್ರೆ ಇದು ಎಲ್ಲ ಫುಲ್ಲು ಗುಡ್ಡ ಎಲ್ಲ ಕಟ್ ಮಾಡಿ ಈ ಥರ ಫುಲ್ ಅಪ್ ಮಾಡಿಟ್ಟಾರ ಅಷ್ಟು.
ಅಪ್ಪ ಹತ್ತಕ್ಕ ಬ್ಯಾಸರ
ನಡೆಯಕ್ಕೆ ಬೇಜಾರಿಲ್ಲ, ಸುಮ್ಮನೆ ಗಾಡಿ ಇದ್ರೆ ಚೆನ್ನಾಗ, ಹೌದಿಲ್ಲ?
ನಡ್ದೇ ಇಲ್ಲ ನಾನಂತೂ. ಗಾಡಿ ಮಾತ್ರ ನನ್ ಗಂಡ ಕರ್ಕೊಂಡು ಹೋಗೋದು ಯಾವಾಗ.
ಹೌದಾ?
ಈಗ ನಡಿಬೇಕಂದ್ರ ಸಾಕ್ ಸಾಕಾಗ್ಬಿಡ್ತೈತಿ.
ನಡಿಬೇಕಂದ್ರೆ ಇವಾಗ ಕುತ್ತಿಗೆ ಬರಕತ್ತೈತೆ ನಡಿಬೇಕಂದ್ರೆ.
ಆಯ್ತು, ನಮ್ಮ ಮಾವದು NS ಬಿಟ್ಟು ಬಂದ್ಬಿಟ್ಟಿದಾರಾ, ಸೊ ಫುಲ್ ಕಷ್ಟ ಆಗ್ತಿದೆ. ನಮ್ಮಪ್ಪನೂ
ತಗೊಂಬರ್ತೀನಿ ಅಂದೆಲ್ಲ ತರ್ಬೇಕಿಲ್ಲ.
ನಮ್ಮ ಮಾಮನೂ ಗಾಡಿ ತಗೊಂಡು ಕೆಲ್ಸಕ್ಕೆ ಹೋಗ್ಬಿಟ್ಟಾರೆ.
ಅದಕ್ಕೆ
ಸುಮ್ಮನೆ ಇವಾಗ ನಾವೇ ನಡ್ಕಂತ ಅಡ್ಡಾಡಕತ್ತೀವಿ ಇವಾಗ.
ತಗೊಂಡ್ ಬರ್ತಾರೆ ಇನ್ನ 2 ಡೇಸ್.
ನಾನು ಒಬ್ಬನೇ ಆದ್ರೆ ನಡಿತೀನಿ ಗಾಯ್ಸ್, ಇವಳು ಕರ್ಕೊಂಡು ಅಡ್ಡಾಡ್ಬೇಕಂದ್ರೆ ಮುಗಿದು ಹೋಯ್ತು ಆಯ್ತು.
ಆನೆ ಮೇಲಿನ ಅಂಬಾರಿ
ಹಾಂ, ಹಾಸ್ಪಿಟಲ್ ಹತ್ರ ಬಂದ್ವಿ, ಇನ್ನೂ ಒಂದು 100 ಮೀಟರ್ಸ್ ಇದೆ ಅಷ್ಟೇ. 100 ಮೀಟರ್ಸ್ ಆಯ್ತಾ? ಆಯ್ತಾ ಇಲ್ಲ? ಈ ಕಡೆ ಬಾ, ಬರೀ ಲಾಗ್ ಒಳಗೆ ನೀನೇ ಕಾಣ್ತಿ. ಅಳ್ಬೇಡ ಬಾ, ಇರ್ಲಿ. ಸೊ ಗಾಯ್ಸ್, ಇವಾಗ ಅವಳು 8 ಮಂತ್ ಪ್ರೆಗ್ನೆಂಟ್ ಅದಾಳ. ಸೊ ಗಾಯ್ಸ್, ಅಲ್ಲಿಂದ ಇವಾಗ ಅಪ್ಪ ಹತ್ಕೊಂಡ್ ಬಂದ್ವಿ. ಸೊ ಈ ಕಡೆ ನೋಡ್ರಿ ಎಷ್ಟು ಡೌನ್ ಇದೆ ಅಲ್ಲಿ, ಪೂರಾ ಅರ್ಧ ಬೆಂಗಳೂರೇ ಕಾಣೋ ಥರ ಕಾಣ್ತಿದೆ ಆಗ. ನೋಡಿ ಎಷ್ಟು ಡೌನ್ ಇದೆ ಈ ಕಡೆ,
ಅಲ್ಲಿ ನೋಡಲ್ಲಿ ಎಷ್ಟ್ ಚಂದ ಕಾಣಕತ್ತೈತಿ.
ಬರೇ ಅಲ್ಲಿ ಅಪ್ಪು ಡೌನು ಅಪ್ಪು ಡೌನು ಗಾಯ್ಸ್ ಈ ಕಡೆ ಬರೇ ಎಲ್ಲ ತೋರಿಸಿದೆ ಅವಾಗ್ಲೇ.
ಅವ ಎಷ್ಟ್ ಚಂದ ಕಾಣಕತ್ತೈತಿ.
ನೋಡಿ ಗೈಸ್, ಅರ್ಧ ಬೆಂಗಳೂರೇ ಕಾಣುತ್ತೆ ಇಲ್ಲಿಂದ.
ಅರ್ಧ ಬೆಂಗಳೂರೇ ಕಾಣ್ತೈತಿ ಈ ಕಡೆಯಿಂದ. ಸೊ ಈ ಕಡೆ ಹಾಸ್ಪಿಟಲ್.
ಬಂತು ಗೈಸ್, ಅವನ್ನ.